ಸೆಪ್ಟೆಂಬರ್ 1 ಇಡೀ ದೇಶದಾದ್ಯಂತ ಮತ್ತು ಕರ್ನಾಟಕದಾದ್ಯಂತ 4 ಹೊಸ ನಿಯಮಗಳು ಜಾರಿಯಾಗ್ತಿದೆ. ಪ್ರತಿ ತಿಂಗಳು ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಸಾಕಷ್ಟು ನಿಯಮಗಳಲ್ಲಿ ಬದಲಾವಣೆಗಳು ಆಗ್ತಲೇ ಇರುತ್ತೆ. ಇಡೀ ಕರ್ನಾಟಕದಲ್ಲಿ ಇದೇ ಸೆಪ್ಟೆಂಬರ್ 1ರಿಂದ 4 ರೀತಿಯ ಹೊಸ ನಿಯಮಗಳು ಜಾರಿಗೊಳ್ತಿವೆ. ಬ್ಯಾಂಕ್ ಅಕೌಂಟ್ ಇರುವ ಪ್ರತಿಯೊಬ್ಬರು ಮತ್ತು PAN Card ಇದ್ದವರು, ಹಾಗೆ ಮನೆಯಲ್ಲಿ ಅಡುಗೆ ಅನಿಲ ಅಂದ್ರೆ LPG gas cylinder ಸೇರಿದಂತೆ ಸಾಕಷ್ಟು ನಿಯಮಗಳಲ್ಲಿ ಬದಲಾವಣೆಗಳು ಆಗ್ತಾ ಇದೆ. ಇದೇ ಸೆಪ್ಟೆಂಬರ್ 1ರಿಂದ ಎಲ್ಲ ಸಾರ್ವಜನಿಕರ ಜೀವನದ ಮೇಲೆ ಪರಿಣಾಮ ಉಂಟು ಮಾಡಬಹುದಾದಂತಹ ಹೊಸ ನಿಯಮಗಳು ಯಾವುವು, ಏನೆಲ್ಲ ನಿಯಮಗಳು ಬದಲಾಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನ ಎಲ್ಲ ಕಡೆ ಶೇರ್ ಮಾಡಿ. ಆಗಸ್ಟ್ ತಿಂಗಳು ಕೊನೆಗೊಳ್ತಿದ್ದಂತೆ ಸೆಪ್ಟೆಂಬರ್ನಿಂದ ಹಲವು ಮಹತ್ವದ ಬದಲಾವಣೆಗಳು ಸಂಭವಿಸಲಿವೆ. ಅದು ಜನರ ಹಣಕಾಸಿನ ಮೇಲೆ ನೇರವಾಗಿ ಪರಿಣಾಮ ಬೀರಬಹುದು. ಸೆಪ್ಟೆಂಬರ್ನಿಂದ LPG ಬೆಲೆಗಳಲ್ಲಿ ಬದಲಾವಣೆ. ಕಳೆದ ತಿಂಗಳು LPG cylinder ಬೆಲೆ ಕಡಿತವನ್ನು ಘೋಷಿಸಿದ್ದು, ಬೃಹತ್ ಅಡಿಗೆ ಇಂಧನವನ್ನು ಅವಲಂಬಿಸಿರುವ ವ್ಯವಹಾರಗಳು ಮತ್ತು ಕೈಗಾರಿಕೆಗಳಿಗೆ ಪರಿಹಾರವನ್ನು ನೀಡುತ್ತವೆ. 19 ಕೆಜಿ ವಾಣಿಜ್ಯ LPG cylinder ಬೆಲೆಯನ್ನ 33 ರೂಪಾಯಿ 50 ಪೈಸೆಯಷ್ಟು ಕಡಿಮೆ ಮಾಡಲಾಗಿತ್ತು. ಸೆಪ್ಟೆಂಬರ್ 1 ದೇಶೀಯ LPG ಸಿಲಿಂಡರ್ನ ಬೆಲೆ ಕಡಿತದ ನಿರೀಕ್ಷೆಯಲ್ಲಿರ್ತಕ್ಕಂಥ ಗ್ರಾಹಕರಿಗೆ ಇತ್ತೀಚಿನ ತಿಂಗಳುಗಳಲ್ಲಿ ವಾಣಿಜ್ಯ ಸಿಲಿಂಡರ್ ಬೆಲೆಯನ್ನ ಹಲವು ಬಾರಿ ಪರಿಷ್ಕರಿಸಲಾಗಿದೆ. ಆದರೆ ದೇಶೀಯ LPG ದರಗಳು ಹೆಚ್ಚಾಗಿ ಒಂದೇ ಆಗಿವೆ. ಈ ಬದಲಾವಣೆಯು ಮನೆಯ ಬಜೆಟ್ಗಳಿಗೆ ಪರಿಹಾರವನ್ನು ತರಬಹುದು ಅಥವಾ ಬೆಲೆಗಳು ಏರಿದ್ರೆ ನಿರಾಶೆಯಾಗಬಹುದು. ಇನ್ನು SBI ಹೊಸ ನಿಯಮಗಳನ್ನ ಜಾರಿಗೆ ತರಲಿದೆ. ದೇಶದ ಅತಿ ದೊಡ್ಡ ಬ್ಯಾಂಕ್ SBI ತನ್ನ ಕ್ರೆಡಿಟ್ ಕಾರ್ಡ್ ಹೊಂದಿರತಕ್ಕಂಥ ಗ್ರಾಹಕರಿಗೆ ಕೆಲವು ವಿಶೇಷ ನಿಯಮಗಳನ್ನ ಜಾರಿಗೆ ತರುವುದಾಗಿ ಘೋಷಿಸಿದೆ. ಸೆಪ್ಟೆಂಬರ್ 1, 2025ರಿಂದ ಕೆಲವು ವಿಶೇಷ ಕಾರ್ಡ್ಗಳಲ್ಲಿ ದೊಡ್ಡ ಬದಲಾವಣೆ ಕಂಡು ಬರ್ತಾ ಇದೆ. ಈಗ ಡಿಜಿಟಲ್ ಗೇಮಿಂಗ್ ಪ್ಲಾಟ್ಫಾರ್ಮ್ಗಳಲ್ಲಿ ವ್ಯಾಪಾರಿಗಳು ಮತ್ತು ಸರ್ಕಾರಿ ವಹಿವಾಟುಗಳಲ್ಲಿ ರಿವಾರ್ಡ್ ಪಾಯಿಂಟ್ಸ್ಗಳು ಲಭ್ಯ ಇರುವುದಿಲ್ಲ. ಇನ್ನು ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿರೋದ್ರಿಂದ ಸೆಪ್ಟೆಂಬರ್ 1ರಿಂದ ನೀವು PAN Card ಪಡಿಬೇಕು ಅಂದ್ರೆ ಆಧಾರ್ ಕಾರ್ಡ್ ಅನ್ನ ಕಡ್ಡಾಯವಾಗಿ ಒದಗಿಸಲೇಬೇಕಾಗಿದೆ. ಇದರೊಂದಿಗೆ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಲಿಕ್ಕೆ ಡಿಸೆಂಬರ್ 1, 2025 ಕೊನೆ ದಿನಾಂಕವಾಗಿದೆ. ಇನ್ನು HDFC bank ಹೊಸ ನಿಯಮಗಳನ್ನು ಜಾರಿಗೆ ತರಲಿದೆ. ಸೆಪ್ಟೆಂಬರ್ 1, 2025ರಿಂದ HDFC bank credit ಕಾರ್ಡ್ಗೆ ಸಂಬಂಧಿಸಿದ ನಿಯಮಗಳನ್ನು ಬದಲಾವಣೆ ಮಾಡಲಿದೆ. ಈಗ HDFC ಬಳಕೆದಾರರು ಮೂರನೇ ಪಾವತಿ ಪಕ್ಷಕ್ಕೆ ಪಾವತಿ ಮಾಡಲಿಕ್ಕೆ 1%ರಷ್ಟು ಶುಲ್ಕವನ್ನು ಪಾವತಿ ಮಾಡಬೇಕು. ಯುಟಿಲಿಟಿ ಬಿಲ್ ಪಾವತಿ ಮಾಡಲು ಹಣವನ್ನು ಪಾವತಿಸಬೇಕಾಗತ್ತೆ. ಇನ್ನು ICICI bank ATMನ ಹೊಸ ನಿಯಮಗಳನ್ನ ಜಾರಿಗೆ ತರಲಿದೆ. ಸೆಪ್ಟೆಂಬರ್ 1ರಿಂದ ICICI ಬ್ಯಾಂಕ್ನ ATMಗೆ ಸಂಬಂಧಿಸಿದ ನಿಯಮಗಳು ಸಹ ಬದಲಾಗ್ತಿದೆ. ಈಗ ಗ್ರಾಹಕರು ಈ ಬ್ಯಾಂಕ್ನ ATM ಬಳಸೋದು ದುಬಾರಿಯಾಗಲಿದೆ. ಈಗ ನೀವು ಮಿತಿಗಿಂತ ಹೆಚ್ಚು ಹಣವನ್ನ ಪಡಿಬೇಕಾದ್ರೆ ಈ ರೂಪಾಯಿಗೆ ಶುಲ್ಕವನ್ನ ಪಾವತಿಸಬೇಕು. ಕೇವಲ 5 ಉಚಿತ ವಹಿವಾಟುಗಳನ್ನ ಮಾತ್ರ ಬ್ಯಾಂಕ್ ನೀಡಿದೆ. ಇನ್ನು ಮೆಟ್ರೋ ನಗರದಲ್ಲಿ ಇರ್ತಕ್ಕಂಥವ್ರು ಈ ಮಿತಿಯನ್ನ ಕೇವಲ 3ಕ್ಕೆ ಮಾತ್ರ ಸೀಮಿತಗೊಳಿಸ್ಕೊಳ್ಬೇಕಾಗತ್ತೆ. ಇಲ್ಲವಾದ್ರೆ ಒಂದಷ್ಟು ತೊಂದರೆಗಳನ್ನ ಅನುಭವಿಸಬೇಕಾಗತ್ತೆ. ಹಾಗಾಗಿ ಯೋಚಿಸಿ ನಂತರ ನಿಮ್ಮ ವಹಿವಾಟುಗಳನ್ನ ಮಾಡಿ.